digital arrest ಅಂದರೆ ಏನು ಸ್ನೇಹಿತರೆ? ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಯಾರೋ ಒಬ್ಬ ಅನ್ನೋನ್ ನಂಬರಿಂದ ನಿಮಗೆ ಫೋನ್ ಕಾಲ್ ಅಥವಾ ವಿಡಿಯೋ ಕಾಲ್ನ ಮಾಡ್ತಾನೆ. ತಾನೊಬ್ಬ ಪೊಲೀಸ್ ಅಧಿಕಾರಿ ಅಂತ ಹೇಳ್ಕೊಂಡು ನಿಮ್ಮ ಮೇಲೆ ಸುಳ್ಳು ಆರೋಪ ಮಾಡಿ ಆ ಆರೋಪದಿಂದ ನಿಮ್ಮನ್ನು ಮುಕ್ತಗೊಳಿಸೋಕೆ ಹಣದ ಬೇಡಿಕೆ ಇಡ್ತಾನೆ. ನೀವು ಹಣ ಟ್ರಾನ್ಸ್ಫರ್ ಮಾಡೋವರೆಗೂ ಅವನು ನಿಮ್ಮನ್ನು ಕಾಲ್ನಲ್ಲಿ ಎಂಗೇಜ್ ಮಾಡಿರ್ತಾನೆ. ಇದೇ digital arrest ಅಂತ. ಸ್ನೇಹಿತರೆ, digital arrest ಹೇಗಾಗುತ್ತೆ ಅಂತ ಡೀಟೇಲ್ ಆಗಿ ಹೇಳ್ತೀನಿ ಕೇಳಿ. ಈ ಡಿಜಿಟಲ್ ಯುಗ ಶುರುವಾದಾಗಿನಿಂದ ನಮ್ಮದು ಅನ್ನೋ ಖಾಸಗಿ ವಿಚಾರಗಳು, ಖಾಸಗಿ ಮಾಹಿತಿಗಳು ಯಾವೂ ಸಹ ಖಾಸಗಿಯಾಗಿ ಉಳಿದಿಲ್ಲ, ಎಲ್ಲ ಪಬ್ಲಿಕ್ ಆಗಿಬಿಟ್ಟಿವೆ. ನಮ್ಮ Aadhaar card, PAN card, bank account details ನಮಗೆ ಗೊತ್ತಿಲ್ಲದೆ ಬೇರೆಯವ್ರ ಹತ್ರ ಇರುತ್ತೆ. ನಾವು ದಿನನಿತ್ಯ ಉಪಯೋಗಿಸೋ ಮೊಬೈಲ್ ಅಪ್ಲಿಕೇಶನ್ನಿಂದ, ವೆಬ್ಸೈಟ್ಗಳಿಂದ ನಮ್ಮ ಡೇಟಾ ಸೋರಿಕೆ ಆಗಿರುತ್ತೆ. ಹಾಗಾಗಿ ನಮ್ಮ ಡಿಜಿಟಲ್ ದಾಖಲೆಗಳು ತುಂಬ ಈಸಿಯಾಗಿ ವಂಚಕರ ಕೈ ಸೇರಿರುತ್ತವೆ. ಸ್ನೇಹಿತರೆ, ನಿಮ್ಮ ಹೆಸರು, ಬ್ಯಾಂಕ್ ಡೀಟೇಲ್ಸು, ಆಧಾರ್ ಡೀಟೇಲ್ಸು ಎಲ್ಲಾನೂ ಕಲೆ ಹಾಕಿದ ವಂಚಕರು ಪೊಲೀಸ್ ಅಧಿಕಾರಿನೋ, NCBನೋ, CBIಯೋ ಅಥವಾ ಇನ್ಯಾವುದೋ ಇನ್ವೆಸ್ಟಿಗೇಷನ್ ಆಫೀಸರ್ ಅಂತ ಹೇಳ್ಕೊಂಡು ನಿಮಗೆ ಕಾಲ್ ಮಾಡ್ತಾರೆ. ನಿಮ್ಮ ಹೆಸರಲ್ಲೊಂದು ಕೊರಿಯರ್ ಬಂದಿದೆ, ಅದರಲ್ಲಿ ಡ್ರಗ್ಸು, ನಕಲಿ ಪಾಸ್ಪೋರ್ಟ್ ಪತ್ತೆಯಾಗಿದೆ ಅಂತ ಹೇಳಿ ನಿಮ್ಮ ಹೆಸರು, ಬ್ಯಾಂಕ್ ಡೀಟೇಲ್ಸು, ಅಡ್ರೆಸ್ಸು ಎಲ್ಲ ಮಾಹಿತಿನೂ ಪಿನ್ ಟು ಪಿನ್ ಹೇಳಿಬಿಡ್ತಾರೆ. ಅರೆ, ನಮ್ಮ ಹೆಸರು, ಡೀಟೇಲ್ಸು ಎಲ್ಲ ಸರಿಯಾಗಿ ಹೇಳ್ತಾ ಇದ್ದಾರಲ್ಲ ಅಂತ ಅಂದ್ಕೊಂಡು ನೀವು ಗಾಬರಿಯಾಗಿ ಅವನ ಮಾತು ನಂಬೋಕೆ ಶುರು ಮಾಡ್ತೀರಾ. ಇದನ್ನೇ ಎನ್ಕ್ಯಾಶ್ ಮಾಡಿಕೊಂಡ ವಂಚಕ ತನ್ನ ಮೇಲಧಿಕಾರಿಯೊಂದಿಗೆ ವಿಡಿಯೋ ಕಾಲ್ನಲ್ಲಿ ಮಾತನಾಡುವಂತೆ ನಿಮ್ಮನ್ನು ಒತ್ತಾಯಿಸ್ತಾನೆ. ವಂಚಕರು ಸ್ಕೈಪು ಅಥವಾ ವೆಬ್ಸೈಟ್ ಮೂಲಕ ವಿಡಿಯೋ ಕಾಲ್ ಮಾಡಿದಾಗ ನಿಮ್ಮನ್ನು ನಂಬಿಸೋಕೆ ಎಂಥ ಸೆಟಪ್ ಮಾಡ್ಕೊಂಡಿರ್ತಾರೆ ಅಂದರೆ, ಸ್ಟೇಟ್ ಇನ್ವೆಸ್ಟಿಗೇಷನ್ ಆಫೀಸ್ ಥರನೇ ಸ್ಟುಡಿಯೋ ಸೆಟಪ್ ಮಾಡ್ಕೊಂಡಿರ್ತಾರೆ. ಸಮವಸ್ತ್ರ ಹಾಕೊಂಡು ಅಧಿಕಾರಿಗಳ ಥರ ಕಾಣೋ ನಕಲಿ ಅಧಿಕಾರಿಗಳು ನಿಮ್ಮ ಕಣ್ಣಿಗೆ ಕಾಣೋ ಥರ ಮಾಡಿರ್ತಾರೆ. ಈಗ ಮೇಲಧಿಕಾರಿ ಅಂತ ಹೇಳೋ ದೊಡ್ಡ ಕಳ್ಳ ನಿಮ್ಮ ಜೊತೆ ಮಾತನಾಡೋದಕ್ಕೆ ಶುರು ಮಾಡ್ತಾನೆ. ಡ್ರಗ್ಸ್ ಕೇಸಲ್ಲಿ ಅಥವಾ ನಕಲಿ ಪಾಸ್ಪೋರ್ಟ್ ವಿಚಾರದಲ್ಲಿ ನಿಮ್ಮನ್ನ ತನಿಖೆ ಮಾಡೋಕೆ ಶುರು ಮಾಡ್ತಾನೆ. ನೀವೇನಾದರೂ ಕಾಲ್ ಕಟ್ ಮಾಡಿದರೆ ಈ ಕೂಡಲೇ ನಮ್ಮ ತಂಡ ಬಂದು ನಿಮ್ಮನ್ನ ಅರೆಸ್ಟ್ ಮಾಡುತ್ತೆ ಅಂತ ಬೆದರಿಕೆ ಹಾಕ್ತಾನೆ. ನಂತರ ಅವನು ಕೇಳೋ ಪ್ರಶ್ನೆಗಳಿಗೆಲ್ಲ ನೀವು ಉತ್ತರ ಕೊಡ್ತಾ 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 ನಿಮಗೆ ಗೊತ್ತಿಲ್ದಂಗೆ ಈ ಜಾಲದಲ್ಲಿ ಸಿಕ್ಕಾಕೊಂಡಿರ್ತೀರ. ಒಂದಾದ್ರ ಮೇಲೊಂದು ಆರೋಪ ಹೊರಿಸಿ ಹೊರಿಸಿ ಈ ಪ್ರಕರಣ ಬಗೆಹರಿಸೋಕೆ ಅಥವಾ ರಾಜಿ ಮಾಡ್ಕೊಳ್ಳೋಕೆ ಹಣದ ಬೇಡಿಕೆ ಇಡ್ತಾನೆ. ಇಷ್ಟೊತ್ತಿಗಾಗಲೇ ವಂಚಕರು ಹಾಕಿರೋ ಬಲೆಯಲ್ಲಿ ಬಿದ್ದು ಮಾನಸಿಕವಾಗಿ ವಿಲವಿಲ ಅಂತ ಒದ್ದಾಡ್ತಿರೋ ನೀವು ಸೀದಾ ಫೋನ್ ಎತ್ಕೊಂಡು ಫೋನ್ಪೇನೋ ಗೂಗಲ್ ಪೇನೋ ಓಪನ್ ಮಾಡಿ ಅವನು ಹೇಳೋ ನಂಬರ್ಗೆ ಲಕ್ಷ ಲಕ್ಷ ರೂಪಾಯಿನ ಟ್ರಾನ್ಸ್ಫರ್ ಮಾಡಿಬಿಡ್ತೀರ. ಅಲ್ಲಿಗೆ ನಿಮ್ಮ ಹಣೆ ಮೇಲೆ ಮೂರು ನಾಮ ಬಿತ್ತು ಅಂತಾನೆ ಅರ್ಥ. ನೀವು ದುಡ್ಡು ಟ್ರಾನ್ಸ್ಫರ್ ಮಾಡ್ತಿದ್ದಂಗೆ ಕಾಲ್ ಕಟ್ಟಾಗುತ್ತೆ, ತಿರ್ಗಾ ನೀವೇ ಆ ನಂಬರ್ಗೆ ಕಾಲ್ ಮಾಡಿದರೂ ಸ್ವಿಚ್ ಆಫ್ ಆಗಿರುತ್ತೆ. ಅಲ್ಲಿಗೆ ನೀವು ಕರೆ ಮಾಡಿರುವ ಚಂದಾದಾರರು ನಿಮ್ಮ ದುಡ್ಡು ತಗೊಂಡು ವ್ಯಾಪ್ತಿ ಪ್ರದೇಶದ ಹೊರಗೆ ಹೋಗಿರ್ತಾರೆ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಈ ಥರದ ವಂಚನೆ ಪ್ರಕರಣಗಳು ತುಂಬ ಆಗ್ತಿವೆ. ಕೆಟ್ಟ ಮೇಲೆ ಬುದ್ಧಿ ಬರೋದಕ್ಕಿಂತ ಮುಂಚಿತವಾಗಿ ಎಚ್ಚರಿಕೆ ವಹಿಸೋದು ಉತ್ತಮ ಅನಿಸುತ್ತೆ. ಹಾಗಾದರೆ ಇಂಥ ವಂಚನೆಗಳಿಂದ ನಾವು ದೂರ ಇರಬೇಕಂದ್ರೆ ಏನು ಮಾಡಬೇಕು? ಮೊದಲನೇದಾಗಿ ಮೊಬೈಲ್ ಯೂಸ್ ಮಾಡೋದು ಕಡಿಮೆ ಮಾಡಬೇಕು. <laughs> ಏನಪ್ಪ ಹೀಗೆ ಹೇಳ್ತಾನೆ ಇವನು ಅಂತೀರಾ? ಹೌದು ಸ್ನೇಹಿತರೆ, ಈ ಸ್ಮಾರ್ಟ್ಫೋನ್ ಯುಗ ಶುರುವಾದಾಗಿನಿಂದ ನಮ್ಮ ಎಲ್ಲ ವ್ಯವಹಾರಗಳು ಫೋನಿಂದಾನೇ ಆಗ್ತಿವೆ. ನಮ್ಮ ವೈಯಕ್ತಿಕ ಮಾಹಿತಿಗಳೆಲ್ಲ ಫೋನಲ್ಲಿ ಇರುತ್ತೆ. ಈ ಸೋಷಿಯಲ್ ಮೀಡಿಯಾ ವೆಬ್ಸೈಟ್ಗಳಲ್ಲಿ ನಮ್ಮ ಮಾಹಿತಿಗಳನ್ನು ಹಂಚಿಕೊಳ್ಳುವಾಗ ಬಹಳ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಮುಖ್ಯವಾಗಿ ಬ್ಯಾಂಕ್ ಖಾತೆ, ಆಧಾರು, ಪ್ಯಾನ್ ಮಾಹಿತಿಗಳನ್ನು ಶೇರ್ ಮಾಡಬಾರ್ದು. ಈ ಥರದ ವಂಚಕರಿಂದ ಕಾಲ್ ಬಂದರೆ ಇಮ್ಮಿಡಿಯೇಟ್ ಆಗಿ cyber crime helpline 1930ಗೆ ಕಾಲ್ ಮಾಡಿ ಅಥವಾ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ. ಅದಕ್ಕಿಂತ ಬೆಟರ್ ಅಂದರೆ ವಂಚಕರು ವಿಡಿಯೋ ಕಾಲ್ ಮಾಡಿ ಅಂತ ಅಂದಾಗ ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಬನ್ನಿ, ಮಾತಾಡೋಣ ಅಂತ ಹೇಳ್ಬಿಡಿ. ನಿಮ್ಮ ಡೇಟಾ ಲೀಕ್ ಆಗೋದನ್ನು ತಡಿಬೇಕು ಅಂದರೆ ನಿಮ್ಮ ಮೇಲ್ ಐಡಿಯಲ್ಲಿ 2 ಸ್ಟೆಪ್ ವೆರಿಫಿಕೇಷನ್ನ ಸೆಟಪ್ ಮಾಡ್ಕೊಳ್ಳಿ. ಅವಾಗವಾಗ ಮೊಬೈಲ್ ಸಾಫ್ಟ್ವೇರ್ನ ಅಪ್ಡೇಟ್ ಮಾಡ್ತಾ ಇರಿ. ಯಾವುದೇ ಅನ್ಅಥರೈಸ್ಡ್ ವೆಬ್ಸೈಟ್ಸ್ಗಳಿಂದ ಬಂದ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಡಿ. ಮೊಬೈಲು, ಕಂಪ್ಯೂಟರು, ಲ್ಯಾಪ್ಟಾಪ್ಗಳನ್ನು ಆಂಟಿವೈರಸ್ನಿಂದ ಪ್ರೊಟೆಕ್ಟ್ ಮಾಡಿ. ಸ್ನೇಹಿತರೆ, ಈ ಡಿಜಿಟಲ್ ಕ್ಷೇತ್ರದಲ್ಲಿ ಎಷ್ಟೇ ಜಾಗರೂಕರಾಗಿದ್ದರೂ ಅದು ಕಡಿಮೆನೇ. ಹಾಗಾಗಿ ಮುಂಜಾಗ್ರತೆ ವಹಿಸೋದ್ರಿಂದ ಇಂತಹ ವಂಚನೆಗಳಿಂದ ದೂರ ಇರ್ಬೋದು ಅಂತ ಹೇಳ್ತಾ, ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಬರ್ತೀನಿ. ನಮಸ್ಕಾರ.